ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಶನಿವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಮನೆ ಬಿಟ್ಟು ಆಚೆ ಹೋಗಿದ್ದಾರೆ, ಮನೆ ಬಿಟ್ಟು ಓಡೋಗಿದ್ದಾರೆ ಇರ್ತಕ್ಕಂಥವ್ರಿಗೆ ಕಾಣಿಸ್ತಾ ಇಲ್ಲ, ಎಷ್ಟೋ ದಿನ ಆದರೂ ಕೂಡ ಬರ್ತಾ ಇಲ್ಲ, ಮನೆ ಬಿಟ್ಟು ತುಂಬ ವರ್ಷಗಳೇ ಆಯಿತು ಗುರುಗಳೇ, ತುಂಬ ದಿನ ಆಯಿತು ಗುರುಗಳೇ, ಏನು ಮಾಡೋದು ಗುರುಗಳೇ, ಇವರು ವಾಪಸ್ ಬರ್ತಾರಾ, ಎಲ್ಲ ವಿಚಾರಗಳನ್ನು ತಾವು ಕೇಳ್ತಿರ್ತೀರ. ಇದಕ್ಕೋಸ್ಕರ ಸರಳವಾಗಿರ್ತಕ್ಕಂಥ ಈ ತಂತ್ರವನ್ನು ಮಾಡಿಕೊಳ್ಳಿ. ಈ ಯಂತ್ರವನ್ನು ಬರೆದು ತಾವು ಇದನ್ನು ಊತಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಎಲ್ಲಿ ಊತಾಕಬೇಕು ಅಂತಕ್ಕಂಥದ್ದು ನಾನು ತಿಳಿಸ್ಕೊಡ್ತೇನೆ. ಖಂಡಿತವಾಗಿ ಇದನ್ನು ಮಾಡಿದ್ರೆ ಭಾಳ ಸರಳವಾಗಿ ಮನೆ ಬಿಟ್ಟು ಹೋಗಿರ್ತಕ್ಕಂಥವ್ರು ಆತಂಕವನ್ನು ಪಟ್ಕೊಳ್ದಲೆ ವಾಪಸ್ ಬರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಇದು ಒಂದು ಜಸ್ಟ್ ತಂತ್ರ, ಖಂಡಿತವಾಗಿ ಇದನ್ನು ಮಾಡ್ಕೊಳ್ಳಿ. ನಾ ಯಂತ್ರ ಡಿಸ್ಪ್ಲೇನಲ್ಲಿ ತೋರಿಸ್ತೀನಿ ಕೂಡ. ಇವತ್ತಿನ ದಿನ ಮೊದಲು ಪಂಚಾಂಗವನ್ನು ಪಠಣೆ ಮಾಡಿ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥದ್ದು ನೋಡೋಣ. ಜೊತೆಗೆ ಬುಧ ಇವತ್ತಿನ ದಿನ ವಿಶೇಷವಾಗಿ ನೋಡಿ, ಮಕರ ಅಂದರೆ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ, ಅಸ್ತಂಗತನಾಗಿ ಸೂರ್ಯನೊಟ್ಟಿಗೆ ಬುಧಾದಿತ್ಯ ಯೋಗವನ್ನು ಪ್ರಾರಂಭವನ್ನು ಮಾಡ್ತಾ ಇದ್ದಾನೆ. ನೋಡೋಣ ಈ ದಿನ ದಿನ ಯಾವ ರೀತಿ ವಿಶೇಷತೆ ಇರ್ತಕ್ಕಂಥದ್ದಿರುತ್ತೆ ಅಂತ. ಶನಿವಾರ ಏಕಾದಶಿ ತಿಥಿ ಇರ್ತಕ್ಕಂಥದ್ದು. ಏಕಾದಶಿ ಯಾರವನ್ನು ಪೋ ತಾವು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡ್ತಿದ್ದೀರೋ ಖಂಡಿತವಾಗಿ ಭಾಳ ವಿಶೇಷವಾಗಿ ಆರೋಗ್ಯ ವೃದ್ಧಿ ಇರ್ತಕ್ಕಂಥದ್ದು. ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಏಕಾದಶಿ ವ್ರತ ಆಚರಣೆ ನಿಮಗೆ ಸಕಲ ಇಷ್ಟಾರ್ಥ ಅಭಿವೃದ್ಧಿಯನ್ನು ಪರಮೇಶ್ವರ ಕೊಡ್ತಕ್ಕಂಥದ್ದಿರ್ತದೆ. ಹಾಗೆ ಕೃಷ್ಣಪಕ್ಷ, ಧ್ರುವಯೋಗ, ಭವ ಹಾಗೆ ಬಾಳವಕರ್ಣ ಇರ್ತಕ್ಕಂಥದ್ದು. ಚಂದ್ರ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಇವತ್ತಿನ ದಿನ ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತೆರಡು ನಿಮಿಷದಿಂದ ಹನ್ನೊಂದು ಗಂಟೆ ಎಂಟು ನಿಮಿಷದವರೆಗೂ. ಯಮಗಂಟಕ ಕಾಲ ಮಧ್ಯಾಹ್ನ ಎರಡು ಗಂಟೆ ಇಂದ ಮೂರು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಆರು ಗಂಟೆ ಐವತ್ತು ನಿಮಿಷದಿಂದ ಎಂಟು ಗಂಟೆ ಹದಿನಾರು ನಿಮಿಷದವರೆಗೂ ಕೂಡ ಇರ್ತದೆ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಸಹಿತವಾಗಿ ಬೆಳಗ್ಗೆ ಏಳು ಗಂಟೆ ಹನ್ನೆರಡು ನಿಮಿಷದಿಂದ ಏಳು ಗಂಟೆ ಐವತ್ತೈದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡತಕ್ಕಂಥದ್ದು ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತ ನಾಲ್ಕು ನಿಮಿಷದವರೆಗೂ. ಹಾಗಾಗಿ ಇವತ್ತಿನ ಬದಲಾವಣೆ, ಬುಧನ ಬದಲಾವಣೆ ಇದೆ. ಬುಧ ಅಸ್ತಂಗತನಾಗಿ ದಶಮ ಸ್ಥಾನದಲ್ಲಿ ಕೂತಿದ್ದಾನೆ. ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಅಂದರೆ ಮಕರ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ಸೂರ್ಯನೊಟ್ಟಿಗೆ ಬುಧಾದಿತ್ಯ ಯೋಗ ಯಾರಿಗೆ ಅಭಿವೃದ್ಧಿಯನ್ನು ತರುತ್ತೆ ನೋಡೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ನೋಡಿ, ಈ ದಿನ ಯಾವುದಾದ್ರೂ ಕೋರ್ಟ್ ಕಚೇರಿಯ ವಿಚಾರ, ಅಣ್ಣ ತಮ್ಮಂದರ ವಿಚಾರದಲ್ಲಿ ಏನಾದರೂ ತಗಾದೆಗಳು, ಸಮಸ್ಯೆಗಳಿತ್ತು ಅಂದಾಗ ಈ ದಿನ ಭಾಳ ವಿಶೇಷವಾಗಿ ಈ ಒಂದು ಪಾತ್ರದಲ್ಲಿ ಜಾಸ್ತಿ ಅಭಿವೃದ್ಧಿ ಸಿಗ್ತಕ್ಕಂಥದ್ದು ನಾವು ನೋಡಿದ್ವಿ. ಅಸ್ತಂಗತನಾಗಿದ್ದರೂ ಸಹಿತವಾಗಿ ಅದರ ಕಾರ್ಯಗಳು ಬುಧಾದಿತ್ಯ ಯೋಗದ ಪರಿಣಾಮವಾಗಿ ನಿಮಗೆ ಒಂದು ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಖಂಡಿತವಾಗಿ ನಮಗೆ ಜಯದ ವಾತಾವರಣ ಇರ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ಹಾಗೆ vrishabha ರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತವಾಗಿ vrishabha ರಾಶಿಯವರಿಗೂ ಸಹಿತವಾಗಿ ಒಂದು ಈ ದಿನ ತಾವು ಸಾರ್ವಜನಿಕರು ಸಾರ್ವಜನಿಕತೆಯಿಂದ ಸಾರ್ವಜನಿಕರಿಂದಲೂ ಸಹಿತವಾಗಿ ತಾವು ಮನ್ನಣೆಗೆ ಒಳಗಾಗ್ತಕ್ಕಂಥದ್ದು, ಅವರ ಒಂದು ಪಾತ್ರಗಳಿಗೆ ಸಿಗ್ತಕ್ಕಂಥದ್ದು. ಭಾಳ ವಿಶೇಷವಾಗಿ ತಾವು ಮಕ್ಕಳೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಈ ದಿನ ಎಲ್ಲ ತೋರಿಸ್ತದೆ. ಖಂಡಿತವಾಗಿ ನಿಮಗೂ ಕೂಡ ಶುಭದ ದಿನ. vrishabha ರಾಶಿಯವ್ರಿಗೂ ಕೂಡ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ಬೋದು, ಆದರೆ ಸುಳ್ಳು ಹೇಳುವ ಅನಿವಾರ್ಯತೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಖಂಡಿತ ಅದನ್ನು ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿ ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯವ್ರಿಗೆ ಒಂದು ರೀತಿಯಾಗಿ ಗೊಂದಲದ ವಾತಾವರಣ ಇರ್ತಕ್ಕಂಥ ದಿನ. ಮ್ಯಾಕ್ಸಿಮಮ್ ತಮ್ಮ ಕೆಲಸದ ಒತ್ತಡ ಇರ್ಬೋದು, ಅಥವಾ ತಮ್ಮ ಒಂದು ಮನ ಮಾನಸಿಕ ಸ್ಥಿತಿಗತಿಗಳಿರ್ಬೋದು. ಸ್ವಲ್ಪ ಎಚ್ಚರಿಕೆ. ಆರೋಗ್ಯದಲ್ಲಿ ಕೂಡ ಅಷ್ಟು ಉತ್ತಮತೆಯನ್ನು ತೋರಿಸ್ಲಿಕ್ಕಾಗಲ್ಲ. ಸುಮ್ಮನೆ ಎಲ್ಲರೊಟ್ಟಿಗೂ ವಾಗ್ವಾದಗಳು, ಸಿಟ್ಟುಗಳನ್ನು ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಏನೋ ಕೆಟ್ಟ ಕೆಟ್ಟ ಆಲೋಚನೆಗಳು ಜಾಸ್ತಿ ಆಗ್ಬಿಡ್ತದೆ. ಸಾಧ್ಯವಾದರೆ ಹೆಸರು ಕಾಳು ತಗೊಳ್ಳಿ, ನೀವು ಅಳಿಸ್ಕೊಳ್ಳಿ. ಹೊರಗಡೆ ಹೋಗ್ತಾ ಇದ್ದೀನಿ ಅಂದಾಗ ಅದನ್ನು ಪಕ್ಷಿಗಳಿಗೋ ಯಾವುದಾದ್ರೂ ಹಸಿರು ಗಿಡಕ್ಕೋ ಎಸೆದ್ಬಿಟ್ಟು ಹೋಗ್ತಕ್ಕಂಥ ಕೆಲಸ ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ತಾವು ಈ ದಿನ ವ್ಯಾಪಾರ ವಹಿವಾಟುಗಳನ್ನು ಕುರಿತು ಚಿಂತನೆಗಳನ್ನು ಮಾಡ್ತಕ್ಕಂಥ ದಿನ, ಲಾಭವಾದ್ರೂ ಸಹಿತ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ತಾವು ಅತಿಯಾದಂಥ ಬುದ್ಧಿವಂತಿಕೆಯಿಂದ ಖಂಡಿತವಾಗಿ ನಿಮಗೆ ಮ್ಯಾಕ್ಸಿಮಮ್ ಈ ದಿನದ ಲಾಭದ ದಿನ, ಪ್ರೀತಿ ಪಾತ್ರರೊಟ್ಟಿಗೆ ಚಿಂತನೆಗಳನ್ನು ಮಾಡ್ತಕ್ಕಂಥ ದಿನ, ಕ್ರಿಯೇಟಿವ್ ಮೈಂಡ್ ಇರ್ತಕ್ಕಂಥ ದಿನ, ಸ್ವಲ್ಪ ಪೊಸೆಸಿವ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ ಸಂಗಾತಿಯೊಟ್ಟಿಗೆ. ಅದನ್ನು ತಾವು ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಂಡು ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಖಂಡಿತ ಒಳ್ಳೆಯದಿದೆ. ಹಾಗೆ ಸಿಂಹರಾಶಿಯ ಫಲಾಫಲ, ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತೀರಿ. ಆದರೆ ಈ ಲೋನ್ ಪಡಿತಕ್ಕಂಥ ದಿನ, ಮನೆಯ ವಿಚಾರದಲ್ಲಿ ಅಥವಾ ಆಸ್ತಿಯ ವಿಚಾರದಲ್ಲಿ ಖರೀದಿ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಲೋನ್ ಮುಖಾಂತರ ಸಾಲಗಳನ್ನು ತೀರಿಸ್ತಕ್ಕಂಥದ್ದು ಕೂಡ ಈ ದಿನ ತೋರಿಸ್ತಾ ಇದೆ. ಅಥವಾ ಸಾಲ ಬರಬೇಕಾಗಿತ್ತು, ಆ ಸಾಲ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥದ್ದಿರುತ್ತೆ. ಮಿಕ್ಕ ವಿಚಾರದಲ್ಲಿ ಸಿಂಹರಾಶಿಯವರಿಗೆ ಶುಭ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕನ್ಯಾ ರಾಶಿಯವರಿಗೂ ಸಹಿತವಾಗಿ ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚು ಒಲವಿರ್ತಕ್ಕಂಥದ್ದಿರುತ್ತೆ, ಕ್ರಿಯೇಟಿವ್ ಮೈಂಡ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಜೊತೆಗೆ ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ಜೊತೆಗೆ ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದು, ಸೇಲ್ಸ್ ಏನಾದರೂ ಸೇಲ್ಸ್ಗಿಟ್ಟಿದ್ದರಿಂದ ಮಾರಾಟಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ.
ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ತುಲಾರಾಶಿಯವ್ರಿಗೂ ಸಹಿತವಾಗಿ ವಾಹನದ ವಿಚಾರದಲ್ಲಿ ಅಥವಾ ಮನೆಯ ವಿಚಾರದಲ್ಲಿ, ಜಮೀನಿನ ವಿಚಾರದಲ್ಲಿ ಸ್ವಲ್ಪ ಏಳಿಗೆಯನ್ನು ಕಾಣಿಸ್ತಕ್ಕಂಥ ದಿನ. ಅದರ ಹಣಕಾಸನ್ನು ಹೊಂದಿಸಬೇಕು ಅಂತಕ್ಕಂಥ ತುಡಿತಗಳು ತುಲಾರಾಶಿಯವ್ರಿಗಿರ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತದೆ. ಸಾಧ್ಯವಾದಷ್ಟು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ತುಲಾರಾಶಿಯವ್ರಿಗೆ ಭಾಳ ಮುಖ್ಯ. ಜೊತೆಗೆ vrischika ರಾಶಿಯವರಿಗೆ ಮ್ಯಾಕ್ಸಿಮಮ್ ಈ ದಿನ ತುಂಬ ಕ್ರಿಯೇಟಿವಿಟಿ ಇರ್ತಕ್ಕಂಥದ್ದು, ಅಧಿಕವಾಗಿರ್ತಕ್ಕಂಥ ಲಾಭ ನಿಮ್ಮ ಪ್ರಯತ್ನದಿಂದ ಬರ್ತದೆ. ತಾವು ಸದೃಢವಾಗಿರ್ತಕ್ಕಂಥ ಮನಸ್ಥಿತಿಯನ್ನು ಬೆಳೆಸ್ಕೊಂಡ್ರೆ ಸಣ್ಣ ಪುಟ್ಟ ಪ್ರಯಾಣಗಳಲ್ಲಿ ಲಾಭವನ್ನು ಮಾಡ್ತೀರಿ, ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ಲಾಭವನ್ನು ಮಾಡ್ತೀರಿ, ಸರ್ಕಾರದ ಕಡೆಯಿಂದ ಲಾಭವನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ನಿಮಗೆ ತೋರಿಸ್ತದೆ. ಖಂಡಿತ ಒಳ್ಳೆಯದಿದೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗಲ ಧನುರಾಶಿಯವ್ರಿಗೂ ಸಹಿತವಾಗಿ ವ್ಯಾಪಾರ ವಹಿವಾಟುಗಳಲ್ಲಿ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥ ದಿನ, ಮ್ಯಾಕ್ಸಿಮಮ್ ಒಳ್ಳೆ ದಿನ ಕೂಡ ನಿಮಗೂ ಕೂಡ. ಧನುರಾಶಿಯವ್ರಿಗೆ ಕುಟುಂಬದೊಟ್ಟಿಗೆ ಅನ್ಯೂನ್ಯತೆ ಇರ್ತಕ್ಕಂಥದ್ದಿರುತ್ತೆ. ನಿಮ್ಮ ಬುದ್ಧಿವಂತಿಕೆಯಿಂದ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದು ಧನುರಾಶಿಯವ್ರಿಗೂ ತೋರಿಸ್ತದೆ. ಹಾಗೆ ಮಕರ ರಾಶಿಯ ಫಲಾಫಲ ನೋಡಿ, ಮಕರ ರಾಶಿಯವ್ರಿಗೆ ಸೂರ್ಯ ಬುಧಾದಿತ್ಯ ಯೋಗಗಳಿರೋದ್ರಿಂದ ಖಂಡಿತವಾಗಿ ತಮ್ಮ ಸ್ವಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತೀರಿ. ಜೊತೆಗೆ ಭಾಗ್ಯೋದಯದ ಅಧಿ ಭಾಗ್ಯಾಧಿಪತಿ ನಿಮ್ಮ ಲಗ್ನದಲ್ಲೇ ಇದ್ದಾನೆ. ಭಾಗ್ಯೋದಯ, ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದು, ಸಹಾಯಷ್ಟ, ಅನೇಕ ಕಷ್ಟಕಾರ್ಪಣ್ಯಗಳು, ಆರೋಗ್ಯದಲ್ಲಿ ಸಮಸ್ಯೆ ಇತ್ತು ಅಂತಕ್ಕಂಥವ್ರಿಗೂ ಆರೋಗ್ಯದ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು ಸಹಿತವಾಗಿ ತೋರಿಸ್ತದೆ. ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥದ್ದು, ಬಾಸ್ನ ಒಂದು ಆಶೀರ್ವಾದ ಸಿಗ್ತಕ್ಕಂಥದ್ದು ಕೂಡ ಈ ದಿನ ತೋರಿಸ್ತಾ ಇದೆ. ಮಕರ ರಾಶಿಯವ್ರಿಗೂ ಶುಭ ಇದೆ, ಒಳ್ಳೆಯದಾಗಲಿ. ಹಾಗೆ kumbha ರಾಶಿಯ ವಿಚಾರಕ್ಕೆ ಬಂದಾಗ ಹಣಕಾಸಿನ ವಿಚಾರದಲ್ಲಿ ಎಚ್ಚರ, ಸ್ನೇಹಿತರಿಂದ ಮೋಸ ಹೋಗ್ತೀರಿ ಡೆಫಿನೆಟ್ ಆಗಿ, ಇದು ಅಷ್ಟೇ ಸತ್ಯ. ಯಾರಿಗೂ ಇವತ್ತು ಹಣಕಾಸಿನ ಸಹಾಯ ಕೇಳಿದರ ಇಲ್ಲಪ್ಪ ಅಂತ ಹೇಳ್ಬಿಡಿ, ನಿಕೃಷ್ಟವಾಗಿ ಏನೂ ತೊಂದರೆ ಇಲ್ಲ. ಬಿಸ್ನೆಸ್ ಬಂಡವಾಳ ಹಾಕೋದು ಬೇಡ, ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಆದರೆ ಸಾಫ್ಟ್ವೇರ್ ಕಡೆ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಅಧಿಕವಾಗಿರ್ತಕ್ಕಂಥ ಕೆಲಸದ ಒತ್ತಡ, ಆದರೂ ಸಹಿತವಾಗಿ ನಿಮಗೆ ಒಂದು ರೀತಿಯಾಗಿ ರಿಸರ್ಚ್ ರಿಲೇಟೆಡ್ ಮೈಂಡ್ ಬರ್ತದೆ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೂ ಸಹಿತ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ, ಲಾಭ ಬರ್ತಕ್ಕಂಥದ್ದಿರುತ್ತೆ, ಹೊಸ ಸಂಬಂಧಗಳು ಕಾಣಿಸ್ತಕ್ಕಂಥದ್ದಿರುತ್ತೆ, ಸ್ನೇಹಿತರನ್ನು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ, ಕ್ರಿಯೇಟಿವ್ ಮೈಂಡ್ ಜಾಸ್ತಿ ಇರ್ತಕ್ಕಂಥದ್ದು ಮೀನರಾಶಿಯವ್ರಿಗೂ ತೋರಿಸ್ತದೆ. ತಾಯಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ಮಕ್ಕಳ ವಿಚಾರದಲ್ಲಿ ಗೆಲುವನ್ನು, ಸಂಗಾತಿ ವಿಚಾರದಲ್ಲಿ ಪ್ರೀತಿಯನ್ನು ಸಿಗ್ತಕ್ಕಂಥದ್ದು ಕೂಡ ಮೀನರಾಶಿಯವ್ರಿಗೆ ತೋರಿಸ್ತದೆ. ಖಂಡಿತ ಒಳ್ಳೆಯದಿದೆ, ಸಂತೋಷ. ಹಾಗೆ ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ಮನೆ ಬಿಟ್ಟು ದು ಹೋಗಿದ್ದಾರೆ, ಏನು ಮಾಡೋದು? ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಹೋದ್ವಿ, ಇನ್ನೂ ಬಂದಿಲ್ಲ, ಏನು ಮಾಡೋದು ಗುರುಗಳೇ? ಒಂದು ಸರಳವಾಗಿರ್ತಕ್ಕಂಥ ಯಂತ್ರವನ್ನು ತಾವು ಒಂದು ಬಿಳಿಯ ಪೇಪರ್ ಮೇಲೆ ಗೋರೋಚನ ಸಹಾಯದಿಂದ ಬರಿಬೇಕಾಗ್ತದೆ. ನಾನು ಯಂತ್ರವನ್ನು ಡಿಸ್ಪ್ಲೇಲಿ ತೋರಿಸ್ತಾ ಇದ್ದೇನೆ, ನೋಡ್ಕೊಳ್ಳಿ. ಯಾವ ರೀತಿ ಅಂದರೆ ಕ್ರೀಮ್ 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 ಅಂತ ಮೇಲ್ಗಡೆ ಐದು ಬಾಕ್ಸ್ಗಳನ್ನು ಮಾಡಿಕೊಂಡು ಆ ರೀತಿ ಯಂತ್ರವನ್ನು ಬರೀರಿ. ಕೆಳಗಡೆ ಮೂರು ಮತ್ತು ಅರವತ್ನಾಲ್ಕು ಎರಡು ಬಾಕ್ಸ್ಗಳನ್ನು ಹಾಕಿ ಮಾಡಿ ನೋಡಿ. ಆ ಯಂತ್ರದ ಒಂದು ಚಿತ್ರವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಇದನ್ನು ಭಾಳ ತೊಗೊಂಡೋಗಿ ಮಾಡ್ತಕ್ಕಂಥ ಕೆಲಸ ಎಲ್ಲಾದರೂ ಒಂದು ಕಾಡು, ಕಾಡಿನಲ್ಲಿ ಊತಾಕಬೇಕಾಗತ್ತೆ. ಅಥವಾ ಯಾವುದಾದ್ರೂ ಒಂದು ನೀಲಗಿರಿ ತೋಪೋ ಅಥವಾ ಮತ್ತೊಂದೆಲ್ಲೂ ಗುರುಗಳೇ ನಮ್ಮ ಹತ್ರ ಕಾಡಿಲ್ಲ ಅಂದಾಗ ಅಟ್ಲೀಸ್ಟ್ ನೀಲಗಿರಿ ಮತ್ತೊಂದು ಎಲ್ಲಾದರೂ ತೋಟ, ದೊಡ್ಡ ತೋಟ, ಆಳು ಬಿದ್ದು ದೊಡ್ಡ ದೊಡ್ಡ ಇದಿರ್ತಕ್ಕಂಥ ಒಂದು ಅಡವಿ ಅಂತ ಕರೆದ್ವಿ, ಆ ಥರದ ಜಾಗದಲ್ಲಿ ಅದನ್ನು ಊತಾಕ್ತಕ್ಕಂಥ ಕೆಲಸ ಮಾಡಬೇಕು. ಊತಾಕಿ ನೀವು ಮಾಡ್ತಕ್ಕಂಥದ್ದು ಆ ಸ್ಥಳದಲ್ಲಿ ಏಳು ದಿನ ಅದರ ಮೇಲೆ ನೀರನ್ನು ಹಾಕಬೇಕು. ಪ್ರಾರ್ಥನೆಯನ್ನು ಮಾಡಿ ಆದಷ್ಟು ಶೀಘ್ರವಾಗಿ ಆ ಹೋಗಿರ್ತಕ್ಕಂಥ ವ್ಯಕ್ತಿ ವಾಪಸ್ ಬರಲಿ ಅಂತ ಕೇಳಿ ತಾವು ಅದಕ್ಕೆ ಪ್ರ ಏಳು ದಿನಗಳ ಕಾಲ ನೀವು ಹಾಕಿರ್ತಕ್ಕಂಥ ದಿನದಿಂದ ಏಳು ದಿನಗಳ ಕಾಲ ಅದಕ್ಕೆ ನೀರಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಮಾಡಿದಾಗ ಅದರ ಪ್ರಭಾವದಿಂದ ನಿಮಗೆ ವಾಪಸ್ ಹೋಗಿರ್ತಕ್ಕಂಥ ವ್ಯಕ್ತಿಗಳು, ಮನೆ ಬಿಟ್ಟು ಹೋಗಿರ್ತಕ್ಕಂಥವ್ರು ವಾಪಸ್ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಖಂಡಿತವಾಗಿ ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಯಾರಿನ್ನ ಶ್ ತಾವು ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ, this is the educated astrological YouTube channel. ನಿಜವಾಗ್ಲೂ ನಿಮಗೆ ಜ್ಯೋತಿಷ್ಯ ಏನು ಅಂತಕ್ಕಂಥದ್ದನ್ನು ನಾವು ತಿಳಿಸ್ಕೊಡ್ಲಿಕ್ಕೆ ತಯಾರಿದ್ದೇವೆ. ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತವಾಗಿ ಆ ಗೋಲನ್ನು ರೀಚ್ ಮಾಡ್ತಕ್ಕಂಥ ಸಾಧ್ಯತೆ ನಮ್ಮಲ್ಲಿ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.